Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಈ ಒಂದು ರೆಸಿಪಿ ಮಾತ್ರ ತುಂಬ ಚೆನ್ನಾಗಿದೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ ಒಳಗಡೆ ಈ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡಿಬಿಡ್ಬೋದು. ತುಂಬ ಅಂದರೆ ತುಂಬ ಈಸಿ. ನೀವು ಫಸ್ಟ್ ಏನು ಮಾಡಬೇಕು, ಲಾಂಚನಾಸ್ ಲೈಫ್ ಸ್ಟೈಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಿಸ್ ಮಾಡದೆ ಕಮೆಂಟ್ ಮಾಡಬೇಕು. ಸೂಪರಾಗಿರುವಂಥ ಈಸಿಯಾಗಿರುವಂಥ ಸ್ವೀಟ್ ರೆಸಿಪಿಯನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿನೇ ತುಂಬ ರುಚಿಯಾಗಿ ಬಾಯಿಗೆ ಹಿತವಾಗಿ ಇರೋ ಅಂಥ ಸ್ವೀಟ್ ರೆಸಿಪಿ ತುಂಬ ಅಂದರೆ ತುಂಬ ಈಸಿ. ಬನ್ನಿ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ಇಲ್ಲಿ ಮಿಲ್ಕ್ ಪೌಡರ್, ನೀವು ಎನಿ ಮೆಷರ್ಮೆಂಟ್ ಯಾವುದು ಬೇಕಾದರೂ ಮೆಷರ್ಮೆಂಟ್ ತೊಗೊಳ್ಬೋದು. ನಾನಿಲ್ಲಿ ಚಿಕ್ಕ ಕಪ್ಪು ತೊಗೊಂಡಿದ್ದೀನಿ, ನಿಮಗೊಂದು ಅಳತೆ ಕರೆಕ್ಟಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಮೂರು ಕಪ್ಪಷ್ಟು ನಾನು ಮಿಲ್ಕ್ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಅದೇ ಕಪ್ ಅಳತೆನಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಚಿಕ್ಕ ಕಪ್ಪು, ಟೀ ಗ್ಲಾಸ್ ಅಂತ ಹೇಳ್ತೀವಲ್ವ, ಆ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಒಂದು ಸ್ವೀಟ್ ರೆಸಿಪಿ. ನಾನು ಸ್ಟವ್ ಮೇಲೆ ಇಟ್ಟಿಲ್ಲ ಸ್ನೇಹಿತರೆ, ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಇವಾಗ ನಾವು ಏನೆಲ್ಲ ಹಾಕಿದ್ದೀವಿ, ಹಾಲು ಪೌಡರು, ಹಾಲು, ಸಕ್ಕರೆ, ತುಪ್ಪ, ಇದನ್ನೆಲ್ಲ ಈವನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಗಟ್ಟಿಯಾಗಿದೆ ಅಂತ ಅನ್ನಿಸ್ಬೋದು. ನಾವು ಬಿಸಿಗಿಟ್ಟ ತಕ್ಷಣ ಸಕ್ಕರೆ ಮೆಲ್ಟ್ ಆಗುತ್ತೆ, ಆವಾಗ ಕರೆಕ್ಟಾಗಿರುವಂಥ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಮೆಷರ್ಮೆಂಟ್ ಮಾತ್ರ ನೀವು ಮಿಸ್ ಮಾಡಬೇಡಿ. ನಾನು ಏನೆಲ್ಲ ಮೆಷರ್ಮೆಂಟ್ ತೋರಿಸಿದ್ದೀನಿ ಕರೆಕ್ಟಾಗಿ ಅದನ್ನೇ ಫಾಲೋ ಮಾಡಿ. ನೋಡಿ, ಈ ಥರ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಎಲ್ಲೂ ಕೂಡ ಗಂಟು ಹಾಕಬಾರ್ದು. ಮಿಲ್ಕ್ ಪೌಡರ್ ಸ್ವಲ್ಪ ಗಂಟಾಗತ್ತೆ ಅಲ್ವಾ, ಗಂಟಾಗಬಾರ್ದು. ನಾನಿವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ನಿಧಾನಕ್ಕೆ ಲೋ ಫ್ಲೇಮ್ನಲ್ಲಿನೇ ಮಾಡ್ತಾ ಹೋಗಬೇಕು. ಈ ಕನ್ಸಿಸ್ಟೆನ್ಸಿ ಏನಿದೆ ಇದಕ್ಕೂ ಗಟ್ಟಿ ಆಗ್ತಾ ಬರುತ್ತೆ ಮತ್ತು ತಳ ಬಿಡ್ತಾ ಬರುತ್ತೆ. ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಮಿಲ್ಕ್ ಪೌಡರ್ ಆಗಿರೋದ್ರಿಂದ ತಳ ಹತ್ತೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಕೈ ಬಿಡಬೇಡಿ, ಕೈ ಬಿಡ್ದೇ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ತೆಳುವಾಗ್ತಾ ಇದೆ, ಯಾಕಂದರೆ ಸಕ್ಕರೆ ಮೆಲ್ಟ್ ಆಗ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ತೆಳುವಾಗ್ತಾ ಇದೆ. ನೋಡಿ, ಈ ಒಂದು ಟೈಮಲ್ಲಿ ಒಂದು ಅರ್ಧ ಆಗಿದೆ. ಈ ಟೈಮ್ನಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ತಳ ಬಿಡೋದಕ್ಕೆ ಶುರುವಾಗಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟು. ಮದುವೆಗಳಲ್ಲಿ ತಿಂದಿರ್ತೀರ, ಬೇರೆ ಫಂಕ್ಷನ್ಗಳಲ್ಲಿ ತಿಂದಿರ್ತೀರ, ಬಟ್ ಮನೆಯಲ್ಲಿ ಈ ಸ್ವೀಟನ್ನು ಯಾವತ್ತೂ ನೀವು ಟ್ರೈ ಮಾಡಿರಲ್ಲ. ಒಂದು ಸಲ ಟ್ರೈ ಮಾಡಿ ನೆಕ್ಸ್ಟು ತುಂಬ ಚೆನ್ನಾಗಿತ್ತಪ್ಪ ಅಂಥೇಳಿ ಈ ಚಾನಲನ್ನು ಸರ್ಚ್ ಮಾಡಿ ನೀವು ಕಮೆಂಟ್ ಮಾಡ್ತೀರ, ತುಂಬ ಚೆನ್ನಾಗಿತ್ತು.
ಇದು ಸುಮಾರು ಒಂದು ಆರರಿಂದ ಎಂಟು ನಿಮಿಷ ತೊಗೊಳುತ್ತೆ ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿನೇ ಮಾಡಬೇಕು, ಮೀಡಿಯಮ್ ಫ್ಲೇಮ್ಗೂ ಕೂಡ ಇಡಬೇಡಿ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸುಮಾರು ಒಂದು ಎಂಟು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೆ. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋತಾ ಇದ್ದೀನಿ. ತಳ ಬಿಡೋದಕ್ಕೆ ಶುರುವಾಯಿತು, ಸ್ವಲ್ಪ ಗಟ್ಟಿ ಆಗಿದೆ ಅಂದರೆ ಈ ಒಂದು ಸ್ವೀಟ್ ರೆಸಿಪಿ ಕರೆಕ್ಟ್ ಮೆಷರ್ಮೆಂಟು ಮತ್ತು ಕರೆಕ್ಟ್ ಅಳತೆನಲ್ಲಿ ಇದೆ ಅಂತ. ನೋಡಿ, ಇವಾಗ ಇದನ್ನು ತಣ್ಣಗಾಗಿತ್ತಲ್ವ, ಇನ್ನು ಸ್ವಲ್ಪ ಬಿಸಿ ಇತ್ತು. ನಮಗೆ ಕೈಗೆ ಉಂಡೆ ಕಟ್ಟೋದಕ್ಕೆ ಬರಬೇಕು, ಆ ಒಂದು ಬಿಸಿ ಇದ್ದರೆ ಸಾಕು ಸ್ನೇಹಿತರೆ. ನೋಡಿ, ಈಗ ಗಟ್ಟಿ ಆಗಿದೆ, ತಣ್ಣಗೂ ಕೂಡ ಆಗಿದೆ. ಕೈಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡ್ಕೊಳ್ಬೋದು. ಮತ್ತು ಯಾವ ಶೇಪ್ ಬೇಕಾದರೂ ನೀವು ಕೊಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಒಂದು ಕ್ರ್ಯಾಕ್ ಬರೋದಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಜಸ್ಟ್ ಹಿಂಗೆ ಹೆಬ್ಬೆಟ್ಟಲ್ಲಿ ಮಧ್ಯ ಪ್ರೆಸ್ ಮಾಡಿ ಬಾದಾಮಿ, ಪಿಸ್ತಾ ಇಲ್ಲ ಒಣದ್ರಾಕ್ಷಿ, ಗೋಡಂಬಿ ನೀವು ಯಾವುದನ್ನು ಬೇಕಾದರೂ ಡೆಕೋರೇಟಿವ್ ಆಗಿ ಇಡ್ಬೋದು. ನಾನಿಲ್ಲಿ ಒಣದ್ರಾಕ್ಷಿಯನ್ನು ಡೆಕೋರ್ ಮಾಡಿದ್ದೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನೀವು ಚಿಕ್ಕ ಚಿಕ್ಕದಾಗಾದರೂ ಮಾಡಿ, ಇಲ್ಲ ದೊಡ್ಡದಾಗಾದರೂ ಮಾಡಿ, ನೀಟಾಗಿ ಉಂಡೆ ಕಟ್ಬಿಟ್ಟು ಅದನ್ನು ಡೆಕೋರ್ ಮಾಡಿದ್ರೆ ಈ ಒಂದು ಮಿಲ್ಕ್ ಪೇಡ, ಮಿಲ್ಕ್ ಪೇಡ ಅಂತ ಹೇಳ್ತೀವಲ್ವ, ಸಾರಿ ಎರಡು ಸಲ ಹೇಳಿದೆ, ಮಿಲ್ಕ್ ಪೇಡ ರೆಸಿಪಿ ರೆಡಿ ಆಗಿಬಿಡತ್ತೆ. ತುಂಬ ಚೆನ್ನಾಗಿರುತ್ತೆ. ಮಿಲ್ಕ್ ಸ್ವೀಟ್ ಅಂತ ಹೇಳ್ಬೋದು, ಮಿಲ್ಕ್ ಪೌಡರ್ ಸ್ವೀಟ್ ಅಂತ ಹೇಳ್ಬೋದು, ಮಿಲ್ಕ್ ಪೌಡರ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಇದೇ ರೀತಿಯಾಗಿ ಪೂರ್ತಿಯಾಗಿರೋ ಅಂಥದ್ದನ್ನು ಈ ಥರ ಉಂಡೆ ಮಾಡಿಬಿಟ್ಟು ಅದನ್ನು ಸರ್ವ್ ಮಾಡೋದು ಅಷ್ಟೇ ಸ್ನೇಹಿತರೆ. ಈ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗೋಗ್ಬಿಡ್ತು. ಮಿಲ್ಕ್ ಪೇಡ ಅಂತ ಇದಕ್ಕೆ ಹೆಸರು. ನೋಡಿ, ತುಂಬ ಚೆನ್ನಾಗಿ ಆಯಿತು. ನನಗೆ ಇಷ್ಟು ಮೆಷರ್ಮೆಂಟಿಗೆ ಸುಮಾರು ಒಂದು ಹದಿನೈದು ಆಗಿತ್ತು. ಈ ಥರ ಸ್ವೀಟ್ಗಳು ಹದಿನೈದು ಸ್ವೀಟ್ ಆಗಿತ್ತು. ನಾನು ಸುಮಾರು ಒಂದು ನೂರು ಗ್ರಾಮ್ ಮಿಲ್ಕ್ ಪೌಡರ್ ತೊಗೊಂಡಿದ್ದೆ ಅಷ್ಟೇ ಸ್ನೇಹಿತರೆ. ಅಷ್ಟಕ್ಕೆ ಇಷ್ಟೊಂದು ಸ್ವೀಟ್ಗಳು ರೆಡಿ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಈಸಿ ಆಗಿರೋವಂಥ ಸ್ವೀಟ್ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಮಿಸ್ ಮಾಡದೆ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇಂಥ ಒಳ್ಳೆಯ ರೆಸಿಪಿಯನ್ನು ಮಿಸ್ ಮಾಡ್ಕೊಳ್ಳೋಕ್ಕಂತೂ ಹೋಗಲೇಬೇಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ತಾ ಇದ್ರೇ ಬಾಯಿನಲ್ಲಿ ನೀರು ಬರ್ತಾ ಇದೆ, ಎಷ್ಟು ಬೇಗ ಇದನ್ನು ಟ್ರೈ ಮಾಡ್ತೀನಿ ಅಂತ. ಹೌದು, ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ನಿಮಗೆ ಮೇಯ್ನ್ ಫಸ್ಟ್ ಖುಷಿ ಆಗತ್ತೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.